ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆಗೆ ಇನ್ನು 3 ವಾರಗಳು ಮಾತ್ರ ಬಾಕಿ ಇದೆ. ಆದರೆ ಶಾಕಿಂಗ್ ಎಂಬಂತೆ ಗೋಲ್ಡ್ ಸುರೇಶ್ ಅವರು ಅನಿವಾರ್ಯ ಕಾರಣಗಳಿಂದ ಮನೆಯಿಂದ ಹೊರಗಡೆ ಬರಬೇಕಾಯಿತು. ಅವರು ನಾಮಿನೇಟ್ ಕೂಡ ಆಗಿರಲಿಲ್ಲ. ಅಲ್ಲದೆ ಈ ವಾರದ ಕ್ಯಾಪ್ಟನ್ ಆಗಿದ್ರು. ಏಕಾಏಕಿ ಗೋಲ್ಡ್ ಸುರೇಶ್ ಅವರ ಮನೆಯಲ್ಲಿ ಎಮರ್ಜೆನ್ಸಿ ಉಂಟಾಗಿದೆ. ಹಾಗಾಗಿ ಬಿಗ್ ಬಾಸ್ ಮನೆಗಿಂತ ಅವರ ಕುಟುಂಬಕ್ಕೆ ಅವರ ಅನಿವಾರ್ಯತೆ ಹೆಚ್ಚಿದೆ ಅಂತ ಹೇಳಿ ಬಿಗ್ ಬಾಸ್ ಅವರನ್ನ ದೊಡ್ಡ ಮನೆಯಿಂದ ಕರೆಸ್ಕೊಂಡ್ರು. ಇನ್ನು ಗೋಲ್ಡ್ ಸುರೇಶ್ ಮನೆಯಿಂದ ಆಚೆ ಬರ್ತಿದ್ದಾರೆ ಅನ್ನೋದು ಗೊತ್ತಾದ ಹಾಗೆ ಸಾಕಷ್ಟು ವದಂತಿಗಳು ಕೂಡ ಹಬ್ಬಿತ್ತು. ಗೋಲ್ಡ್ ಸುರೇಶ್ ಅವರ ತಂದೆ ನಿಧನರಾಗಿದ್ದಾರೆ, ಅವರಿಗೆ ಅನಾರೋಗ್ಯ ಕಾಡ್ತಿದೆ, ಅಲ್ಲದೆ ಗೋಲ್ಡ್ ಸುರೇಶ್ ಅವರ ವ್ಯವಹಾರದಲ್ಲಿ ಏನೋ ಹೆಚ್ಚು ಕಮ್ಮಿ ಆಗಿದೆ, ಕೋಟಿ ಕೋಟಿ ಸಾಲ ಮಾಡಿಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಸುದ್ದಿಗಳು ಹರಿದಾಡ್ತಾ ಇತ್ತು. ಆದರೆ ಈ ಎಲ್ಲ ವದಂತಿಗಳಿಗೆ, ಊಹಾಪೋಹಗಳಿಗೆ ಫುಲ್ ಸ್ಟಾಪ್ ಇಡಬೇಕಾಗಿತ್ತು ಗೋಲ್ಡ್ ಸುರೇಶ್ ಅವರು. ಆ ಕೆಲಸವನ್ನ ಇದೀಗ ಗೋಲ್ಡ್ ಸುರೇಶ್ ಮಾಡಿದ್ದಾರೆ. ತಾವು ಬಿಗ್ ಬಾಸ್ ಮನೆಯಿಂದ ಹೊರಬರುವುದಕ್ಕೆ ಅಸಲಿ ಕಾರಣ ಏನು ಅನ್ನುವುದನ್ನು ಲೈವ್ನಲ್ಲಿ ಬಂದು ಸ್ಪಷ್ಟಪಡಿಸಿದ್ದಾರೆ. ಮೊದಲಿಗೆ ತಮ್ಮ ಬಿಗ್ ಬಾಸ್ ಜರ್ನಿಯ ಬಗ್ಗೆ ಗೋಲ್ಡ್ ಸುರೇಶ್ ಅವರು ಮಾತನಾಡ್ತಾರೆ. ಬಿಗ್ ಬಾಸ್ನಿಂದ ಆಫರ್ ಬಂದಾಗ ನನಗೆ ತುಂಬ ಶಾಕ್ ಆಯಿತು, ಜೊತೆ ಜೊತೆಗೆ ಖುಷಿನೂ ಆಯಿತು. ನನಗೆ ಅವರು ಯಾಕೆ ಆಫರ್ ಕೊಟ್ಟರು ಅನ್ನೋದು ಗೊತ್ತಿಲ್ಲ, ಆದರೆ ನನ್ನ ದೊಡ್ಡ ಮನೆಯ ಆಟ ರೋಚಕತೆಯಿಂದ ಕೂಡಿತ್ತು. ಎಲ್ಲೋ ಇದ್ದವನನ್ನು ಗುರುತಿಸಿ ನನ್ನನ್ನು ಬಿಗ್ ಮನೆ ಒಳಗಡೆ ಬಿಟ್ಟರು. ಅಲ್ಲಿ ಸುಮಾರು ದಿನ ನಾನು ಆಟ ಆಡಿದ್ದೀನಿ, ನನ್ನ ಕೈಲಾದಷ್ಟು ಎಫರ್ಟನ್ನು ನಾನು ಹಾಕಿದ್ದೀನಿ ಅಂತ ಹೇಳಿ ಗೋಲ್ಡ್ ಸುರೇಶ್ ಅವರು ತಮ್ಮ ಬಿಗ್ ಮನೆಯ ಆಟದ ಬಗ್ಗೆ ಒಂದಷ್ಟು ಮಾತನಾಡ್ತಾರೆ. ಹಾಗೆಯೇ ಏಕಾಏಕಿ ಅರ್ಧದಲ್ಲಿಯೇ ಹೊರಬಂದಿದ್ದರ ಬಗ್ಗೆ ಅವರು ಸ್ಪಷ್ಟನೆಯನ್ನು ನೀಡ್ತಾರೆ. ನಾನು ಹೊರಗಡೆ ಬಿಸ್ನೆಸ್ ಒಂದನ್ನು ಮಾಡ್ತಾ ಇದ್ದೀನಿ, ಅದನ್ನು ನಾನೇ ನೋಡ್ಕೊಳ್ತಾ ಇದ್ದೆ. ನಾನು ಬಿಗ್ ಬಾಸ್ ಮನೆಗೆ ಹೋಗುವಂತಹ ಸಂದರ್ಭದಲ್ಲಿ ಅದನ್ನು ನನ್ನ ಧರ್ಮಪತ್ನಿಗೆ ನಾನು ವಹಿಸಿಕೊಟ್ಟು ಹೋಗಿದ್ದೆ. ಆದರೆ ಅದನ್ನು ಹ್ಯಾಂಡಲ್ ಮಾಡೋಕೆ ಅವರ ಕೈಯಲ್ಲಿ ಸಾಧ್ಯವಾಗಲಿಲ್ಲ. ಒತ್ತಡ ಜಾಸ್ತಿ ಆಯಿತು. ಎಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅನ್ನೋ ಗೊಂದಲ ಅವರಲ್ಲಿ ಸೃಷ್ಟಿಯಾಗಿತ್ತು. ಒಂದು ವೇಳೆ ಏನಾದರೂ ನಿರ್ಧಾರವನ್ನು ತೆಗೆದುಕೊಂಡ್ರೆ ಅದು ತಪ್ಪಾಗುತ್ತಾ ಅನ್ನೋ ಭಯ ಕೂಡ ಕಾಡ್ತಾ ಇತ್ತು. ಹೀಗಾಗಿ ಅನಿವಾರ್ಯ ಕಾರಣಗಳಿಂದ ನಾನು ಹೊರಗಡೆ ಬರಬೇಕಾಯಿತು ಅಂತ ಹೇಳಿ ಗೋಲ್ಡ್ ಸುರೇಶ್ ಅವರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಈಗ ಎಲ್ಲವೂ ಕೂಡ ಸರಿ ಹೋಗಿದ್ದು, ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ ಅಂತ ಹೇಳಿ ಗೋಲ್ಡ್ ಸುರೇಶ್ ಮಾತನಾಡಿದ್ರು. ಬಿಗ್ ಬಾಸ್ ಮನೆ ಎಷ್ಟು ಮುಖ್ಯವಾಗಿತ್ತೋ ಹೊರಗಡೆ ಇರುವಂತಹ ಉದ್ಯಮ ಕೂಡ ಅಷ್ಟೇ ಮುಖ್ಯವಾಗಿತ್ತು. ಯಾಕಂದರೆ ನನ್ನನ್ನು ನಂಬಿಕೊಂಡು ತುಂಬ ಸಂಸಾರಗಳಿವೆ, ಅವುಗಳಿಗೆ ನಾನು ಸಹಾಯ ಮಾಡಬೇಕಿತ್ತು ಎಂದಿದ್ದಾರೆ ಗೋಲ್ಡ್ ಸುರೇಶ್. ಸಾಕಷ್ಟು ಸುದ್ದಿಗಳು ಹರಿದಾಡ್ತಾ ಇದೆ. ಆ ರೀತಿಯಾಗಿ ಸುದ್ದಿ ಹಬ್ಬಿಸುವವರು ಕೂಡ ಇದ್ದಾರೆ. ನಾನು ಏನು ಅಂತ ಹೇಳಿ ಎಲ್ರಿಗೂ ಕೂಡ ಗೊತ್ತಿದೆ. ನನ್ನ ಆಪ್ತರಿಗೆ ಪ್ರಮುಖವಾಗಿ ನನ್ನ ಬಗ್ಗೆ ಸಾಕಷ್ಟು ತಿಳಿದಿದೆ. ನಾನು ಬೇರೆ ಯಾವುದೇ ರೀತಿಯ ವದಂತಿಗಳಿಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಇನ್ನು ಕಾಲಿನ ಗಾಯದಿಂದ ತುಂಬ ವೀಕ್ ಆಗಿದ್ದೀನಿ, ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ, ಈಗ ಸ್ವಲ್ಪ ಸುಧಾರಿಸಿಕೊಳ್ತಿದ್ದೀನಿ ಅಂತ ಹೇಳಿ ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ತಾವು ಇದ್ದಷ್ಟು ದಿನ ತಮಗೆ ಸಪೋರ್ಟ್ ಮಾಡಿದಂತಹ, ಬೆಂಬಲಿಸಿದಂತಹ ಮತ್ತು ತಮಗೆ ಈ ಅವಕಾಶವನ್ನ ಕೊಟ್ಟ ಎಲ್ಲರಿಗೂ ಕೂಡ ಧನ್ಯವಾದವನ್ನ ತಿಳಿಸಿದ್ದಾರೆ. ಅದರ ಜೊತೆ ಜೊತೆಗೆ ತಮ್ಮಿಂದ ಏನಾದರೂ ನಿರಾಸೆ ಆಗಿದ್ರೆ ನನ್ನನ್ನು ಕ್ಷಮಿಸಿ ಅಂತಲೂ ಗೋಲ್ಡ್ ಸುರೇಶ್ ಕೇಳಿಕೊಂಡಿದ್ದಾರೆ.